ಇಂದು ಗುರು ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವ. ನಮ್ಮೊಟ್ಟಿಗಿದ್ದಾರೆ ಸುಬ್ರಾಯನಕೆರೆ ರಾಘವೇಂದ್ರ ಸ್ವಾಮಿ ಮಠದ ವ್ಯವಸ್ಥಾಪಕರಾದಂತಹ ರಾಘವೇಂದ್ರ ಕುಲಕರ್ಣಿ ಅವರನ್ನ ಮಾತಾಡ್ತೀನಿ. ಗುರುಗಳೇ, ಇವತ್ತು ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವ ದಿನದ ವಿಶೇಷತೆ ಹೇಳಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಧುನಾಪೀಠದಲ್ಲಿ ವಿರಾಜಮಾನರಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳೊಂದಿಗೆ ಇವತ್ತಿನ ದಿನ 354ನೇ ಆರಾಧನೆ ಮಹೋತ್ಸವ ರಾಘವೇಂದ್ರ ಸ್ವಾಮಿಗಳವರ ಭಕ್ತ ಕೋಟಿ ಸೇರಿ ಆಚರಣೆ ಮಾಡ್ತಾ ಇದೆ. ಮೈಸೂರು ಜನತೆ, ಮೈಸೂರಿನಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಇಲ್ಲಿಂದ ಬೆಳಗ್ಗೆಯಿಂದ ವಿಶೇಷತೆಗಳಂದರೆ ಬೆಳಗ್ಗೆಯಿಂದ ಪಂಚಾಮೃತಾದಿಗಳು, ಫಲಪಂಚಾಮೃತಾದಿಗಳು, ನೈವೇದ್ಯ, ಹಸ್ತೋದಕ, ವಿಶೇಷ ಪಾದಪೂಜೆಗಳು, ಸಾವಿರಾರು ಜನ ಭಕ್ತಜನ ಪ್ರಸಾದ ವಿತರಣೆ ನಡೀತಾ ಇದೆ ಮೇಲ್ಗಡೆ. ಇಲ್ಲಿ ಸಾವಿರಾರು ಜನ ನೋಡ್ತಾ ಇದ್ದೀರಿ ನೀವು, ದಂಡೋಪದಂಡವಾಗಿ ಬರ್ತಾ ಇದೆ ಜನ. ರಾಘವೇಂದ್ರ ಸ್ವಾಮಿಗಳು ಅವರ ಶಿಷ್ಯಂದರು ಏನಪ್ಪ ಅಂತಂದರೆ 354ನೇ ದಿನ ಆರಾಧನೆ ನಡೀತಾ ಇದೆ. ಎಲ್ಲ ಆರಾಧನೆಗಳಲ್ಲಿ ಮಂತ್ರಾಲಯದಲ್ಲೆಲ್ಲ ಎಲ್ಲ ಬೃಂದಾವನಗಳಲ್ಲಿ ನಾನು ಸಾನ್ನಿಧ್ಯವಾಗಿರ್ತೇನೆ. ಹೀಗಾಗಿ ಭಕ್ತಕೋಟಿಗೆ ಅದೊಂದು ವಿಶೇಷವಾದ ಅನುಗ್ರಹ ಒಂದು ಸಂದೇಶ ಎಲ್ಲ ಬೃಂದಾವನಗಳಲ್ಲಿ, ಭಾರತ ದೇಶಾದ್ಯಂತ ಜಗತ್ತಿನಾದ್ಯಂತ ಬೃಂದಾವನಗಳು ಎಲ್ಲೆಲ್ಲಿವೆ ಅಲ್ಲೆಲ್ಲ ರಾಘವೇಂದ್ರ ಸ್ವಾಮಿಗಳು ಈ ದಿನ ಸಾನ್ನಿಧ್ಯ ಇರುತ್ತೆ. ಹೀಗಾಗಿ ಎಲ್ಲ ಭಕ್ತಕೋಟಿಗಳು ಬಂದು ದರ್ಶನ ತಗೊಂಡು ಪುನೀತರಾಗ್ತಾ ಇದ್ದಾರೆ.
ಇಂದು ದ್ವಿತೀಯ ಆರಾಧನೆ, ಈ ದಿನದ ಮಹತ್ವ ಹೇಳೋದಾದ್ರೆ?
ಈ ದಿನ ಮಹತ್ವ ಹೇಳೋದಾದರೆ ಇವತ್ತು ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ಪ್ರವೇಶ ಮಾಡಿ 354ನೇ ವರ್ಷಗಳಾಯಿತು. ವಿಶೇಷವಾಗಿ ಇವತ್ತು ವಿಶೇಷ ಅಂದರೆ ವಿಶೇಷ ದಿನ. ಎಲ್ಲ ಭಾರತ ದೇಶದಲ್ಲಿ ಇದೊಂದು ಹಬ್ಬ, ಈ ರೀತಿ ಹಬ್ಬದ ಆಚರಣೆ. ಎಲ್ಲ ಮನೆ ಬಂದು ಎಲ್ಲ ಭಕ್ತಾದಿಗಳು ಹಬ್ಬದ ಆಚರಣೆ. ಹೊಸ ಕ್ಯಾಲೆಂಡರ್ ಬಂತಂದರೆ ಮೊದಲು ನೋಡೋದೆ ಆರಾಧನೆ ಯಾವತ್ತು ಅಂತ. ಆಗಸ್ಟಲ್ಲಿ ಯಾವತ್ತು ಬಂದಿದೆ ಆರಾಧನೆ, ಆ ಒಂದು ಆರಾಧನೆಯನ್ನು ಟಿಕ್ ಹಾಕೊಳ್ತಾರೆ. ಟಿಕ್ ಹಾಕ್ಕೊಂಡು ಅವತ್ತಿನ ದಿನನೇ ಬಂದು ಎಲ್ಲ ಭಕ್ತಾದಿಗಳು ರಾಯರಿಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದೊಂದು ವಿಶೇಷವಾದ ದಿನ. ಇದು ವಿಶೇಷ ಅಂತಂದರೆ ಎಷ್ಟು ವಿಶೇಷ ಅಂದರೆ ಕರುಣಾಳುಗಳು ನಮ್ಮ ರಾಯರು ಬಂದಂಥ ಭಕ್ತರಿಗೆ ಅವರಲ್ಲಿ ಬೇಡಿದಂಥ ವರಗಳನ್ನು ಕೊಡ್ತಕ್ಕಂಥ ದಿನ ಇವತ್ತು. ಅಲ್ಲ, ದಿನ ಕೊಡ್ತಾರೆ, ಆ ಪ್ರಶ್ನೆ ಬೇರೆ, ಇವತ್ತು ಬೇಗ ಕೊಡ್ತಾರೆ ಅಂತ ಅರ್ಥ ಅಷ್ಟೇ ಸರ್.
ವಿದೇಶದಾದ್ಯಂತ ರಾಯರ ಮಠಗಳಿರುವಂಥದ್ದು, ಸಾವಿರಾರು ಮಠ ಇದೆ. ದಿನೇ ದಿನೇ ರಾಯರ ಭಕ್ತರ ಸಂಖ್ಯೆ ಗಣನೀಯವಾಗಿ ಏರಿಕೆ ಆಗ್ತದೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಏರಿಕೆ ಅಂದರೆ ಭಕ್ತರಲ್ಲಿ ನಂಬಿಕೆ, ರಾಯರಲ್ಲಿರ್ತಕ್ಕಂಥ ನಂಬಿಕೆ, ಅವರು ರಾಯರಲ್ಲಿ ಪಡ್ಕೊಂಡಂಥ ಒಂದು ಅನುಗ್ರಹ ಆದಿಂದ ವಿಶೇಷ. ಒಬ್ಬರಿಲ್ಲ ಒಬ್ರು ಹೇಳ್ತಾ ಇದ್ದಾರೆ, ನಾನು ರಾಯರ ಮಠಕ್ಕೆ ಹೋಗಿದ್ದೆ, ನನಗೆ ಅನುಗ್ರಹ ಆಯಿತು, ನೀನು ಆ ರೀತಿ ಸೇವೆ ಮಾಡು, ಈ ರೀತಿ ಸೇವೆ ಮಾಡು ಹಂಗೆ ಬರ್ತಕ್ಕಂಥ ಅವ್ರವ್ರ ಅನುಭವ, ಅನುಭವದಿಂದ ಆಗ್ತಾ ಇದೆ. ಅದೊಂದು ರಾಯರಲ್ಲಿ ಈಗ ನಾವು ಏನಂತಂದರೆ ದಿನೇ ದಿನೇ ಬಿಡ್ತಂದರೆ ಅವರು ಇವತ್ತು ಪ್ರವರ್ತಮಾನಕ್ಕೆ ಬಂದು ಎಷ್ಟೋ ವರ್ಷಗಳಾಯಿತು. ಈ ಜನಗಳು ಈಗ ಅದನ್ನು ಅವರಲ್ಲೇ ಇರ್ತಕ್ಕಂಥ ಆಶೀರ್ವಾದ ತೊಗೊಂಡು ಇವತ್ತು ಎಲ್ಲ ಜನ ಬರ್ತಾ ಇದ್ದಾರೆ. ಆ ಒಂದು ವಿಶೇಷತೆ ಇಲ್ಲೇ ನಡೀತಾ ಇದೆ ರಾಯರಲ್ಲಿ.
ಇದಿಷ್ಟು ರಾಘವೇಂದ್ರ ಸ್ವಾಮಿ ಮಠದ ವ್ಯವಸ್ಥಾಪಕರಾದಂತಹ ರಾಘವೇಂದ್ರ ಕುಲಕರ್ಣಿ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಸುಬ್ರಹ್ಮಣ್ಯ ಆತ್ರೇಯ, Indian TV, Mysuru.